ಕನ್ನಡ ನಾಡು ನುಡಿಯ ಗೀತೆ. ಓ ಕರುನಾಡ ರಸಗಾಳಿ ಗಂಧವ ಬೀಸುತ್ತಿದೆ, ಓ ಕರುನಾಡ ರಸಗಾಳಿ ಗಂಧವ ಬೀಸುತ್ತಿದೆ. ಕೃಷ್ಣೆಯ ನಿನ್ನಯ ತುಂಗೆಯ ಹಾಡು ಎದೆ ಮುದಗೊಳ್ಳುತ್ತಿದೆ, ಕೃಷ್ಣೆಯ ನಿನ್ನಯ ತುಂಗೆಯ ಹಾಡು ಎದೆ ಮುದಗೊಳ್ಳುತ್ತಿದೆ. ಓ ಕರುನಾಡ ರಸಗಾಳಿ ಗಂಧವ ಬೀಸುತ್ತಿದೆ. ಬೇಲೂರು ಶಿಲೆಯ ಮೋಹಕ ಬಲೆಯ, ಬೇಲೂರು ಶಿಲೆಯ ಮೋಹಕ ಬಲೆಯ ಕಂಗಳ ರಮಿಸುತ್ತಿದೆ. ಓ ಕರುನಾಡ ರಸಗಾಳಿ ಗಂಧವ ಬೀಸುತ್ತಿದೆ. ಬಾದಾಮಿ ಬನದಿ ಕೋಗಿಲೆ ಹಾಡು, ಬಾದಾಮಿ ಬನದಿ ಕೋಗಿಲೆ ಹಾಡು ಮನವನ್ನು ತಣಿಸುತ್ತಿದೆ. ಓ ಕರುನಾಡ ರಸಗಾಳಿ ಗಂಧವ ಬೀಸುತ್ತಿದೆ. ಹೂಗಳ ಮುಡಿದು ಫಲಗಳ ಹಿಡಿದು, ಹೂಗಳ ಮುಡಿದು ಫಲಗಳ ಹಿಡಿದು ಶೃಂಗಾರದಿ ನೆಲವು. ಕರುನಾಡ ರಸಗಾಳಿ ಗಂಧವ ಬೀಸುತ್ತಿದೆ. ನಮಿಸುವೆ ಮಾತೆ ಕನ್ನಡದಾತೆ, ನಮಿಸುವೆ ಮಾತೆ ಕನ್ನಡದಾತೆ ನಗುಮೊಗದಿಂದಲಿನ. ಓ ಕರುನಾಡ ರಸಗಾಳಿ ಗಂಧವ ಬೀಸುತ್ತಿದೆ. ಕೃಷ್ಣೆಯ ನಿನ್ನಯ ತುಂಗೆಯ ಹಾಡು, ಕೃಷ್ಣೆಯ ನಿನ್ನಯ ತುಂಗೆಯ ಹಾಡು ಎದೆ ಮುದಗೊಳ್ಳುತ್ತಿದೆ. ಓ ಕರುನಾಡ ರಸಗಾಳಿ ಗಂಧವ ಬೀಸುತ್ತಿದೆ, ಗಂಧವ ಬೀಸುತ್ತಿದೆ.